ಈ ವ್ಯಕ್ತಿ ಎಷ್ಟೋ ದಿನಗಳಿಂದ ಸ್ಮಶಾನನೇ ತನ್ನ ತವರು ಮನೆ ಮಾಡ್ಕೊಂಡು ಅಲ್ಲೇ ಜೀವನ ಕಲಿತಾ ಇದ್ರಂತೆ ಎದ್ದೋಗಿ ನಮ್ಗಾಗಲ್ಲ ಊಟ ನೋಡಿ ಅವ್ರ ವಿಷಾ ವಿಷ ಆ ಸ್ನೇಹಿತರೆ ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ಈ ವ್ಯಕ್ತಿ ಎಷ್ಟೋ ದಿನಗಳಿಂದ ಸ್ಮಶಾನನೇ ತನ್ನ ತೌರ್ ಮನೆ ಮಾಡ್ಕೊಂಡು ಅಲ್ಲೇ ಜೀವನ ಕಳೀತಾ ಇದ್ರಂತೆ ಇಂಥ ವ್ಯಕ್ತಿಯನ್ನ ರಕ್ಷಣೆ ಮಾಡಿ ಸ್ಮಶಾನದಿಂದ ಒಬ್ಬ ವ್ಯಕ್ತಿಯನ್ನ ಕರ್ಕೊಂಡು ಬಂದಿದ್ದಾರೆ ಒಬ್ರು ಮಹಾ ತಾಯಿ ಅವ್ರು ಯಾರು ಅಂತ ನಿಮ್ಗೆ ತೋರ್ಸಕ್ ನಾ ಇಷ್ಟಪಡ್ತೀನಿ ಜೊತೆಗೆ ಬರೋಬರಿ ನಲವತ್ತು ಅಥವಾ ಐವತ್ತು ಕಿಲೋಮೀಟರ್ ಇಂದ ಅವರು ಕರ್ಕೊಂಡ್ ಬಂದಿದ್ದಾರೆ ಆ ಯಾರದು ಆ ಮಹಾನ್ ವ್ಯಕ್ತಿ ಸ್ಮಶಾನದಲ್ಲಿ ಯಾಕೆ ಮಲಗ್ತಾ ಇದ್ರು ಆ ಹೆಣ್ಮಗಳು ಇಷ್ಟೊತ್ತಲ್ಲಿ ಆ ರೀತಿ ಕರ್ಕೊಂಡ್ ಬರೋದಕ್ಕೆ ಕಾರಣ ಏನು ಅಂತ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ ನಿಜವಾಗ್ಲೂ ಎಷ್ಟೋ ಯುವಕರಿಗೆ ಇದೊಂದು ಸ್ಫೂರ್ತಿ ಅಂತ ಅನ್ಕೊಳ್ತೀನಿ ಯಾಕಂತ ಹೇಳಿದ್ರೆ ನಿರ್ಗತಿಕರು ಅಥವಾ ರಸ್ತೆಯಲ್ಲಿ ಮಲಗಿರೋ ಕಂಡಾಗ ಅವ್ರು ನಮ್ಗೆ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸೋ ಜನಗಳ ಮಧ್ಯದಲ್ಲಿ ಇಂಥ ಒಬ್ರು ಮಹಾತಾಯಿ ಬಗ್ಗೆ ಹೇಳದೆ ಹೋದ್ರೆ ತಪ್ಪಾಗತ್ತೆ ಸೊ ಬನ್ನಿ ಅವ್ರು ಯಾರು ಅಂತ ನಾನು ನಿಮಗ್ ತೋರ್ಸಕ್ ಇಷ್ಟಪಡ್ತೀನಿ ನೋಡೋಣ ಯಾರು ಏನು ಎಲ್ಲಿಂದ ಕರ್ಕೊಂಡ್ ಬರ್ತಾ ಇದ್ದಾರೆ ಅಂತ ಬಹಳ ಖುಷಿ ಆಯ್ತು ಅವ್ರು ಹೇಳಿದ ತಕ್ಷಣನೇ ನನಗೆ ಬಹಳ ಅವ್ರ ಬಗ್ಗೆ ಒಂದು ಅಗಾರವಾದಂತ ಗೌರವ ಹೃದಯದಲ್ಲಿ ಬಂದಿದೆ ನನಗೆ ಸೊ ಬನ್ನಿ ಪ್ಲೀಸ್ ಏನಾಗಿದೆ ಕಾಲು ಸಾಕ್ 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 ಕಾಲೆಲ್ಲ ಏನಾಗಿದೆ ಯಜಮಾನ್ರೆ ಕಾಲ್ ಗಾಯ ಆಗಿ ಒಂದ್ ತಿಂಗಳ ಆಯ್ತಾ ಇಳಿರಿ ಆಗತ್ತೆ ಇಳಿಯಕ್ಕೆ ನಮಸ್ಕಾರಮ್ಮ ಎಲ್ಲಿಂದ ಬರ್ತಾ ಇದೀರಾ ಎಲೆಕ್ಟ್ರಾನ್ ಸಿಟಿ ಹಾ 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 ನೀವ್ ಎಲ್ಲಿಂದ ಬರ್ತಾ ಇದೀರಾ ಎಲ್ಲಿ ಮಲಗ್ತಾ ಇದ್ರಿ ಜೋರ ಜೋರ ಮಾತಾಡಿ ಸ್ಮಶಾನದಲ್ಲಿ ಮಲಗ್ತಾ ಇದ್ರ ಯಾಕೆ ಮನೆ ಇಲ್ವಾ ಈಗ ಮನೆ ಇಲ್ಲ ಮಠ ಇಲ್ಲ ಅಂದ್ರೂ ಮಲಗುವಂತ ಒಂದು ಪರಿಸ್ಥಿತಿ ಇದು ವಿಚಾರ ಬನ್ನಿ ಬನ್ನಿ ಸ್ನೇಹಿತರೆ ಈ ವ್ಯಕ್ತಿ ಸ್ಮಶಾನದಲ್ಲಿ ಮಲಗ್ತಾ ಇದ್ರಂತೆ ಯಾಕೆ ಅಂತ ಕೇಳದಾಗ ಒಂದ್ ಬಾಯಿಂದ ನಾನು ಯಾವ್ದಾದ್ರು ಅಂಗಡಿ ಮುಂದೆ ಮಲಗದ್ರೆ ನನ್ನನ್ನ ಮಲಗಿಸ್ತಾ ಇರ್ಲಿಲ್ಲ ಅಂತ ಅಂದ್ರೆ ನಾವೊಂದು ಯಾವ ಒಂದು ದುರ್ಸ್ಥಿತಿಲಿ ಬದುಕ್ತಾ ಇದೀವಿ ಅಂದ ನಾವೇ ಅರ್ಥ ಮಾಡ್ಕೊಬೇಕು ಒಬ್ಬ ನಿರ್ಗತಿಕನ್ನೂ ಕೂಡ ರಸ್ತೆಯಲ್ಲಿ ಮಲಗಬೇಡ ಅನ್ನೋ ಒಂದು ಪರಿಸ್ಥಿತಿಗೆ ನಾವ್ ತಲುಪ್ಬಿಟ್ಟಿದೀವಿ ಹೆಸರು ರೇಖಾ ಅಂತ ಆ ಹೆಣ್ಮಗಳ ಹೆಸರು ರೇಖಾ ಅಂತ ಬಹಳ ಖುಷಿ ಆಗತ್ತೆ ಸ್ನೇಹಿತರೆ ಪ್ರತಿಯೊಬ್ರು ಆ ಹೆಣ್ಮಗಳಿಗೆ ಧನ್ಯವಾದ ಹೇಳಬೇಕು ಬರೋಬ್ಬರಿ ಒಂದು ವಾರ ಗಟ್ಲೆ ಅವ್ರು ಊಟ ಕೊಡ್ತಿದ್ರಂತ ಯಪ್ಪನ್ಗೆ ಸರಿನಾ ಸೊ ನೋಡೋಣ ಅವ್ರು ಏನ್ ಮಾಡಿದ್ರು ಅವ್ರು ಯಾಕೆ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಾರೆ ಅನ್ನೋದನ್ನ ನಿಮ್ಗೆ ನಾನು ಹೇಳ್ಬೇಕು ಸೊ ಪ್ರತಿಯೊಬ್ರು ಈ ವಿಡಿಯೋನ ತಪ್ಪದೆ ನೋಡ್ಬೇಕು ಮಾನವೀಯತೆ ಅಂದ್ರೆ ಏನು ಅನ್ನೋದನ್ನ ಒಂದಷ್ಟು ಜನರನ್ನ ನೋಡಿ ತಿಳ್ಕೊಬೇಕಾಗತ್ತೆ ಒಂದಷ್ಟು ಜನರನ್ನ ನೋಡಿ ಕಲ್ತ್ಕೋಬೇಕಾಗತ್ತೆ ಸೊ ರೇಖಾ ಅವ್ರ ಬಗ್ಗೆ ನನ್ಗೆ ಬಹಳ ಹೆಮ್ಮೆ ಅನಿಸ್ತು ಇದ್ರು ಇದ್ರುಶಾಣದಲ್ಲಿ ನೋಡ್ತಾ ಇದ್ದೆ ನಾನು ಡೈಲಿ ಒಂದ್ ದಿವಸ ಕಾಪಿ ತಂದ್ಕೊಟ್ಟೆ ಆಮೇಲೆ ನನಗೂ ಬೇಜಾರಾಯ್ತು ಆಮೇಲೆ ಕಾಲಲ್ಲಿ ಹುಳ ಬಂದಿದ್ವು ಹುಳ ಎಲ್ಲಾ ಮೆಡಿಸಿನ್ ತಗೊಂಡೋಗಿ ಕೊಟ್ಟೆ ಅವ್ರು ಕ್ಲೀನ್ ಮಾಡ್ಕೊಂಡ್ರು ಡೈಲಿ ತಗೊಂಡೋಗ್ ಊಟ ಕೊಡ್ತಿದ್ವಿ ಎಷ್ಟು ದಿವಸ ನಾನು ಒಂದು ಆಹಾರ ಕೊಟ್ಟಿದ್ದೀನಿ ಯಾಕೆ ಸ್ಮಶಾನದಲ್ಲಿ ಮಲಗುತ್ತಿ ಅವರು ಅವ್ರನ್ನೆಲ್ಲಿ ಮಲಸ್ಕೋಕ್ ಬಿಡ್ತಾ ಅಂತ ಯಾರು ಬಿಡ್ತಾ ಇರ್ಲಿಲ್ಲ ಜನಗಳು ಅಲ್ಲೇ ದೋಗು ಇಲ್ಲೇ ಒದ್ದೋಗು ಅಂಗಡಿ ಮುಂದೆ ಮಲಗದಾಗ ನೀವ್ ಏನಾಗ್ಬೇಕು ಇವ್ರಿಗೆ ನಾನು ಏನಿಲ್ಲ ಸರ್ ರೋಡ್ ಅಲ್ಲಿ ಹೋಗ್ತಾ ಇದ್ದಾಗ ನೋಡ ಹೌದಾ ಸುಮಾರು ಜನಕ್ಕೆ ಹೆಲ್ಪ್ ಮಾಡಿನ್ ಬೆಂಗ್ಳೂರ್ ಬಂದು ಒಂದ್ ಇಪ್ಪತ್ ವರ್ಷ ಆಯ್ತು ಇಂತರಿಗೂ ಚೆನ್ನಾಗಿದ್ದಿದ್ರೆ ನನ್ ಮನೆಗೆ ಇಟ್ಕೊಂತಿದೆ ಅವ್ರ ಪರಿಸ್ಥಿತಿ ಹಂಗ ಆಗೈತೆ ನನ್ ನನ್ ಮಗಳು ಇದ್ದಾಳೆ ನಾನು ಒಬ್ಳು ನನ್ ಗಂಡನು ಹ್ಯಾಂಡಿಕ್ಯಾಪ್ಟು ಅದಕ್ಕೆ ಏನ್ ಕೆಲಸ ಮಾಡ್ತೀರಾ ನೀವು ಪಿಜಿಎಲ್ ಕೆಲಸ ಮಾಡ್ತೀರಾ ನಿಮ್ ಗಂಡ ಯಜಮಾನ್ರು ಹ್ಯಾಂಡಿಕ್ಯಾಪ್ಟ್ ಅಂದ್ರಲ್ಲ ಅದ್ರ ಕಷ್ಟ ಸುಖ ನಿಮಗೆ ಗೊತ್ತು ಅದಕ್ಕೆ ನೀವು ಇವ್ರಿಗೆ ಹೆಲ್ಪ್ ಮಾಡಿದೀರ ಯಾಕಂದ್ರೆ ಎಷ್ಟ್ ಕಷ್ಟ ಇರುತ್ತೆ ಜೀವನ ಅನ್ನೋದು ನಿಮ್ಗೆ ಅದ ಅರಿವಾಗಿದೆ ಹಂಗಾಗಿ ನೀವು ವರ್ಷ ಐತಿ ನಮ್ಮ ಯಜಮಾನಪ್ಪಟ್ ಆಗಿ ಅವ್ರೇನು ಕೆಲಸ ಹಾ ನೀವೇ ಜೀವನ ನೋಡ್ಕೊಂತ ಇದೀರ ಇವ್ರಿಗೆ ಯಾಕೆ ಹೆಲ್ಪ್ ಮಾಡ್ಬೇಕು ಅನಿಸ್ತಮ್ಮ

ಎಲೆನ್ಶೆಡ್ಡು ಫಿಡ್ಡು ಆಮೇಲೆ ಮಳೆ ಬರ್ತೀವಿ ಮಕ್ಳು ಯಾರು ಇಲ್ವಾ ಇದ್ರು ಎಲ್ಲ ಮೂವತ್ತು ವರ್ಷ ಆಯ್ತಣ್ಣ ಅಣ್ಣ ಅವರೆಲ್ಲ ಹೋಗಿ ಹಾ ಎಲ್ಲೋದ್ರು ಎಲ್ಲೋದ್ರ ನಂಗೆ ಅಡ್ರೆಸ್ ಇಲ್ಲ ಎಷ್ಟ್ ಜನ ಮಕ್ಳು ನಿಮ್ಗೆ ಒಂದು ಗಂಡು ಮಗ ಹೆಣ್ಮಗ ಎಲ್ಲಿದ್ದಾರೆ ಅಂತ ಗೊತ್ತಿಲ್ವಾ ಅಣ್ಣ ತಮ್ಮ ಯಾವೂ ಇಲ್ಲ ಸರ್ ಏನ್ ಕೆಲಸ ಮಾಡ್ತಿದ್ರಿ ನೀವು ಸೆಕ್ಯೂರಿಟಿ ಕೆಲಸ ಈ ತರ ಯಾವಾಗಿಂದ ಆಯ್ತು ಇದು ಆಗ ಒಂದು ಹದಿನೈದು ದಿನ ಒಂದು ಇಪ್ಪತ್ತು ದಿನ ಆಯಿತು

ಕೆಟ್ಟವರ ನನಗೆ ಗೊತ್ತಿಲ್ಲ ನಿಮ್ಮನ್ ಬಿಟ್ಟು ಹೋದ್ರು ಆಯ್ತಾ ಈ ಹೆಣ್ಮಗಳು ಯಾರಂತಾನೆ ನಿಮಗೆ ಗೊತ್ತಿಲ್ಲ ಆ ಹೆಣ್ಮಗಳು ನಿಮ್ಗೆ ಬಂದ್ ಕೈ ಹಿಡಿದ್ರು ನಿಜವಾದ ದೇವ್ರನ್ನ ಎಲ್ಲಿ ಕಾಣ್ಬೇಕು ಗೊತ್ತಾ ನಾವು ಇಂಥವ್ರಲ್ಲೇ ಕಾಣ್ಬೇಕು ದೇವ್ರು ದರಗಿಳಿದ್ ಬರೋಕೆ ಪುರ್ಸೋತಿಲ್ಲ ಯಾಕಂದ್ರೆ ನಮ್ಮಂಗೆ ಸಾವಿರಾರು ಕೋಟ್ಯಾಂತರ ಜನಕ್ಕೆ ಸಮಸ್ಯೆ ಅವರು ಹಂಗಾಗಿ ದೇವ್ರು ಈ ರೀತಿ ಬಂದು ನಮಗ್ ಸಹಾಯ ಮಾಡ್ತಾರೆ ಏನ್ ಹೇಳ್ತೀರಿ

ಏನ್ ಹೇಳ್ತೀರಮ್ಮ ಈ ಪರಿಸ್ಥಿತಿ ಬಗ್ಗೆ ಏನು ಹೇಳಕತ್ತ ಸರ್ ನಮ್ಮ ತರ ಮನುಷ್ಯನಲ್ವ ನಾಳೆ ದಿನ ನಾವ್ ಹಿಂಗ್ ಆಗ್ತೀವಿ ಅಂತ ಯಾರಿಗೂ ಗೊತ್ತಿರ್ತದೆ ನನ್ನ ಕೈಲಾದಷ್ಟು ನಾನು ಮಾಡಿದೀನಿ ಇನ್ನೊಂದು ಕೇಳ್ಕೊಂತೀನಿ ನಿಮ್ಮ ಟೈಮ್ ಸಿಕ್ತಾಗ ಆ ಫೋನ್ ನಂಬರ್ ಇಸ್ಕೊ ಬಂದ್ ನಾನು ನೋಡ್ಕೊಂಡು ಹೋಗ್ರಮ್ಮ ನಾಲ್ಕ್ ಜನ ಕೇಳಿ ಇಂತ ಆಶ್ರಮ ಇದೆ ಮಾಡ್ತಾರ ಅಂತ ಹೇಳಿ ನಮ್ ಕಾಲೇ ಆಸೆ ಅವ್ರಿಗೂ

ಪ್ರತಿಯೊಬ್ಬ ಮನುಷ್ಯನು ಸ್ಮಶಾನದಲ್ಲಿ ಮಲಗೋದು ಒಂದಿನ ಅದು ಒಂದಿನ ಯಾವತ್ತಾದ್ರೂ ಬರಲೇಬೇಕು ಆದ್ರೆ ನೀವು ತುಂಬಾ ತಿಂಗ್ಳಗಟ್ಲೆ ಸ್ಮಶಾನದಲ್ಲಿ ಮಲ್ಗಿದ್ರಲ್ಲ ಸ್ಮಶಾನಕ್ಕೂ ಊರ್ಗು ವ್ಯತ್ಯಾಸ ಏನಣ್ಣ ಸ್ಮಶಾನ ಬೆಸ್ಟ್ ಯಾಕೆ ಸ್ಮಶಾನ ಬೆಸ್ಟ್ ಯಾರು ತೊಂದ್ರೆ ಇರಲ್ಲ ಯಾರು ಕೇಳಲ್ಲ ಇವ್ನ ಅವನ ಹಂಗೆ ಹಿಂಗೆ ಹಂಗೈತೆ ಹಿಂಗೈತೆ ಕೆಲ್ಸಕ್ಕೆ ಹೋಗಲ್ಲ ಅದಕ್ಕೆ ಹೋಗಲ್ಲ ಇದಕ್ ಹೋಗಲ್ಲ ಹಿಂಗೆ ಹಿಂಗ ನೋಡಿ ಈ ಮಾತಲ್ಲಿ ಕೋಟಿ ಅರ್ಥ ಇದೆ ನಾನ್ ಯಾಕೆ ಈ ಪ್ರಶ್ನೆನ ಕೇಳ್ದೆ ಅಂದ್ರೆ ನಾವೆಲ್ಲರೂ ಸ್ಮಶಾನದಲ್ಲಿ ಮಲಗೋದು ಒಂದಿನ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಆದ್ರೆ ನಾವ್ ಯಾರು ಮುಂಚಿತವಾಗಿ ಹೋಗಿ ಸ್ಮಶಾನದಲ್ಲಿ ಮಲಗಲ್ಲ ಆದ್ರೆ ಈ ವ್ಯಕ್ತಿ ಸ್ಮಶಾನದಲ್ಲಿ ಮಲಗಿರೋದ್ರಿಂದ ಅದ್ರೊಂದು ಅನುಭವ ಹೇಗಿರುತ್ತೆ ಅಂತ ನಾನು ಅವ್ರ ಹತ್ರ ಅಲ್ಲಿರೋ ಅಷ್ಟು ನೆಮ್ಮದಿ ಬೇರೆ ಎಲ್ಲೂ ಇಲ್ಲ ಯಾರು ನಮ್ಮನ್ನ ತೂ ಚಿ ಅನ್ನಲ್ಲ ನಮ್ಮನ್ನ ಹೋಗಿ ಅಂತ ಉಗಿಯಲ್ಲ ಒದಿಯಲ್ಲ ಬೈಯಲ್ಲ ನಮ್ಮನ್ನ ಕೀಳಾಕ್ ಕಾಣೋರು ಯಾರೂ ಇಲ್ಲ ಅಂತ ಅವ್ರು ಹೇಳ್ತಿದ್ದಾರೆ ಅಂದ್ರೆ ನಾವ್ ಅರ್ಥ ಮಾಡ್ಕೊಳ್ಳಿ ನಿಜವಾಗ್ಲು ಎಂತ ಒಂದು ದುರ್ಸ್ಥಿತಿಲಿ ನಾವು ಬದುಕ್ತಾ ಇದೀವಿ ಸ್ನೇಹಿತರೆ ಅವ್ರು ಎಷ್ಟು ಕಮ್ಮಿ ಎಷ್ಟೋ ತಿಂಗಳ ಗಟ್ಟಲೆ ಅವರು ಸ್ಮಶಾನದಲ್ಲಿ ಮಲಗಿರುವಂತ ವಿಡಿಯೋಗಳನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ ಫೋಟೋಗಳನ್ನ ಅಪ್ಲೋಡ್ ಮಾಡ್ತೀನಿ ಯಾಕೆ ನಮ್ಮ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ರಸ್ತೆಯಲ್ಲಿ ಸಾಯೋ ಸ್ಥಿತಿಲಿ ಇದೇನೆ ಅಂತ ಅಂದಾಗ್ಲೂ ಕೂಡ ಅವನನ್ನ ನೋಡಿ ನಗಾಡುವಂತ ಒಂದು ಸಮಾಜದಲ್ಲಿ ನಾವು ಬದುಕ್ತಾ ಇದೀವೋ ನನ್ಗಂತೂ ಅರ್ಥ ಆಗ್ತಾ ಇಲ್ಲ ಆ ವ್ಯಕ್ತಿ ಎಷ್ಟು ದಿನ ಇರ್ತಾರೋ ನನಗಂತೂ ಗೊತ್ತಿಲ್ಲ ಅದು ಒಂದ್ ದಿನ ಇರ್ಬೋದು ಒಂದ್ ಇರ್ಬೋದು ಒಂದ್ ವರ್ಷ ಇರ್ಬೋದು ಆರು ಇರ್ಬೋದು ಗೊತ್ತಿಲ್ಲ ಬಟ್ ಆದ್ರೆ ನಾವೆಲ್ಲ ಮನುಷ್ಯರಾಗಿರೋದ್ರಿಂದ ಕನಿಷ್ಠ ಪಕ್ಷ ಕೊನೆಗಾಲದಲ್ಲಿ ನಮ್ಮ ಕೈಲಾಗಿದ್ದನ್ನ ನಾವು ಮಾಡಬೇಕಾಗುತ್ತೆ ನನ್ನ ನಿಜವಾಗ್ಲೂ ಅವ್ರ ಬಗ್ಗೆ ಬಹಳ ಹೆಮ್ಮೆ ಅನ್ಸುತ್ತೆ ಅವ್ರ ಏನು ಕೋಟಿಗಿರೋರಲ್ಲ ಅಥವಾ ಏನೋ ಐಫೈ ಜೀವನ ನೋಡಿದಾರಲ್ಲ ಒಂದೊಂದು ತುತ್ತ್ಕೊಂಡು ತುಂಬಾ ಕಷ್ಟ ಪಡೋಂತ ಅಂತವ್ರು ಅಂತ ಅವ್ರ ಮುಖ ನೋಡಿದ್ರೆ ಅನ್ಸ್ಬಿಡುತ್ತೆ ಅವ್ರ ಮುಖ ನೋಡಿದ್ರೆ ನಾನು ಹೇಳ್ಬಹುದು ಅವ್ರು ಎಷ್ಟು ಕಷ್ಟದಲ್ಲಿದ್ದಾರೆ ಅಂತ ಎರಡು ದಿನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ದಾರೆ ಲೆಟರ್ ಮಾಡ್ಕೊತಿಲ್ಲ ಈಗಲೂ ನೀವ್ ನಂಬಲ್ಲ ಅವ್ರ ಮುಂಚೆ ಕರ್ಕೊಂಡ್ ಬಂದ್ರು ನಾನ್ ಒಂದೇ ಮಾತು ಹೇಳ್ದೆ ನೋಡಮ್ಮ ನೀವು ಕರ್ಕೊಂಡ್ ಬಂದಿದ್ರ ನಿಮ್ಗೆ ನಾನು ಬಹಳ ಗೌರವ ಕೊಡ್ತೀನಿ ಆದ್ರೆ ಪೊಲೀಸ್ ಸ್ಟೇಷನ್ ಲೆಟರ್ ಇಲ್ಲ ಅಂದ್ರೆ ನಾನ್ ಸೇರ್ಸ್ಕೊಳಲ್ಲ ಅಂತ ಕರೆಕ್ಟ್ ಅಮ್ಮ ನೀವ್ ಮತ್ತೆ ಹೋಗಿ ಪೊಲೀಸ್ ಸ್ಟೇಷನ್ ಲೆಟರ್ ಮಾಡಿಸ್ಕೊಂಡು ಅವ್ರು ಬಂದಿದ್ದಾರೆ ಸ್ನೇಹಿತರೆ ದಯವಿಟ್ಟು ನಿಜವಾಗ್ಲೂ ಹೇಳ್ತೀನಲ್ಲ ನೀವ್ ಏನಾದ್ರೂ ಧನ್ಯವಾದ ಹೇಳ್ಬೇಕಂದ್ರೆ ಆ ಹೆಣ್ಮಗಳಿಗೆ ಹೇಳ್ರಿ ಧನ್ಯವಾದ ಹೇಳೋದ್ರ ಜೊತೆಗೆ ಅವ್ರಿಗೆ ಆಶೀರ್ವಾದ ಮಾಡ್ರಿ ಇನ್ನೊಂದಷ್ಟು ಜನಕ್ಕೆ ಈ ತರ ಸಹಾಯ ಮಾಡೋದಕ್ಕೆ ಶಕ್ತಿ ಕೊಡ್ಲಿ ಭಗವಂತ ಅವ್ರ ಕುಟುಂಬನ ನೂರು ವರ್ಷ ಚೆನ್ನಾಗಿ ಇಟ್ಟಿರ್ಲಿ ಅವ್ರಿಗೆ ಯಾವುದೇ ರೀತಿ ಕಷ್ಟಗಳು ಬರದೇ ಇರಲಿ ಅಂತ ನಾನು ಭಗವಂತನ ಹತ್ರ ಬೇಡ್ಕೊಳ್ತೀನಿ ಪುಣ್ಯದ ಕೆಲಸವನ್ನ ಅವ್ರು ಮಾಡಿದ್ದಾರೆ ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಅವರು ಒಂದು ಟೀ ಕೇಳಕ್ ಹೋದ್ರೆ ಒಂದು ಬನ್ನು ಕೇಳಕ್ ಹೋದ್ರೆ ಅಥವಾ ಒಂದೊಂದು ಉದ್ದು ಊಟ ಕೇಳಕ್ ಹೋದಾಗ ಅವ್ರನ್ನ ಎಷ್ಟೋ ಜನ ಬೈದಿರ್ಬೋದು ಅದ್ರ ಅನುಭವ ಅಣ್ಣ ನಿಮ್ಗೆ ಏನ್ ಅನ್ಸುತ್ತ ಅವಾಗ ನಾನು ಚೆನ್ನಾಗಿದ್ದಾಗ ಎಷ್ಟು ಹತ್ತು ಜನ ಊಟ ಹಾಕಿದೀನಿ ಹ್ಮ್ ಹತ್ತು ಜನಕ್ಕೂ ಕರೆದು ಕರ್ದು ಊಟ ಯಾರ ಯಾರೇ ಅನ್ನೋಕ್ಕೂ ಕೂತಿರ್ಲಿ ಅಲ್ಲಿ ಹೋಟ್ಲಿಂದ ತಂದು ಪಟ್ಟಣದ ತಂದು ತಂದು ಕೊಡೋದೇ ಅದೆಲ್ಲ ನನ್ನ ಅನ್ಸ್ಕೊಂಡ್ರೆ ಇವಾಗ ಈ ತರ ಅನಿಸ್ಬಿಡ್ತೈತೆ ಬಂತು ನಿಮ್ಗೆ ಬಂತು ನನಗೆ ನನ್ನ ಸೇಗುಡಿ ಕೆಲಸ ಮಾಡಬೇಕಾದ್ರೆ ಗಾಯ ಆಗೋಯ್ತು ಯಾರಾಯ್ತು ಕೆಲಸ ಕೆಲಸ ಮಾಡಕ್ಕಾಗಿಲ್ಲ ಇದ್ದೆ ನಾನು ಯಾರು ಇರ್ಲಿಲ್ಲ ಪೀಝಲ್ಲಿದ್ದೆ ಪೀಝಿಂದ ಆಚೆ ಆದ್ರು ಇಲ್ಲೂ ಪೀಝಲ್ಲ ಬಟ್ಟೆ ಮೂರು ತಿಂಗಳಿಂದ ಬಟ್ಟೆ ಅಲ್ಲೇ ಇದ್ದಾವೆ ಹೇಳಿ ಸರ್ ಇದು ಡ್ರೆಸ್ಸಿಂಗ್ ಮಾಡ್ಬೇಕಾದ್ರೆ ಇವ್ರಿಗೆ ಫುಲ್ಲು ಇದಾಗಿ ಇಲ್ಲಿ ಇಂತ ಬೆಳ್ಳು ಅಂದ್ರ ನನ್ಗೆ ಎದುರುಗಡೆ ನೋಡಕ್ ಆಗ್ಲಿಲ್ಲ ಮಗ್ಳಗ್ ನಿಂತ ನೋಡದ್ ಅವ್ರ ಡ್ರೆಸ್ಸಿಂಗ್ ಅಂದ್ರೆ ಹೂಳೆಲ್ಲ ಬಂದಿದ್ರಲ್ಲ ಸರ್ ನನಗಾಗ್ಲಿಲ್ಲ ಅದು ಇಡ್ಲಿ ಕಟ್ ಮಾಡಿದಾರ ಅವ್ರಿಗೆ ಎಲ್ಲಿ ಅಂತ ಇವತ್ ರಜಾ ಹಾಕಿ ಇಲ್ಲಿ ಕರ್ಕಂಬಂದ ನನ್ ಕೆಲ್ಸ ಹೋದ್ರ ಪರಲ ಇಂತವ್ರಿಗೆ ಹೆಲ್ಪ್ ಮಾಡೋಣ ಅಂತ ಬಂದಿದೆ ಉತ್ತರ ನಮ್ಮ ತಾಯಿ ಊರು ಉತ್ತರ ಕರ್ನಾಟಕ ಯಾದಗಿರಿ ಸರ್ ನನ್ ಇಲ್ಲೇ ಅವ್ರಿಗೆ ಇದಕ್ಕಿದ್ದಂಗೆ ಕಾಲು ಊತ ಬಂದ್ ಫಸ್ಟ್ ಟೇ ಸರ್ ಅವ್ರಿಗೆ ನನ್ ಮದ್ವರ್ಕ್ ಮುಂಚೆನೂ ಅವ್ರ ಶಿನ್ನ ಏನೋ ಪ್ರಾಬ್ಲಮ್ ಐತಂತ ನಾನ್ ನೋಡಿಲ್ಲ ನಮ್ಮ ಓನರ್ ನೋಡಿ ಮದುವೆ ಮಾಡಿ ಇದಾರೆ ಒಂದ್ ಮಗಳ ಇದ್ದಾಳೆ ಅವ್ರಿಗೆ ಬರ್ತಾ ಬರ್ತಾ ಇದಾಗಿ ಮತ್ತೆ ಹ್ಯಾಂಡಿಕ್ಯಾಪ್ಟ್ ಆದ್ರು ಎರಡ್ ಕೋಲ್ ಇರ್ಕಂತಾರ ಅವ್ರಿಗಿ ಇದೇ ತರ ಬಂದಿದೆ ನಾವೇ ನೋಡ್ಕೊಂತ ಇದೀವಿ ಆಯ್ತು ಐದು ವರ್ಷ ಆರು ವರ್ಷ ಆಯ್ತು ಎಷ್ಟೋ ಜನ ನಾನು ನೋಡಿದಿನಿ ಎಂತಿದಿರೋ ಆಶ್ರಮಕ್ಕೆ ತಂದು ಬಿಟ್ಟು ಹೋಗುವಂತ ನೋಡ್ಬಿಟ್ಟಿದೀನಿ ನಾನು ಕೇಳೋರ್ನು ನೋಡ್ಬಿಟ್ಟಿದೀನಿ ಒಳ್ಳೇದಾಗ್ಲಿ ಅಮ್ಮ ತುಂಬಾ ಒಳ್ಳೆ ಕೆಲಸ ಮಾಡಿದಿರ ಆ ವ್ಯಕ್ತಿ ಸ್ಮಶಾನದಲ್ಲಿ ಮಲಗಿದ್ನ ತಾವ್ ನೋಡಿದಿರ ಎಷ್ಟು ದಿನಗಳ ಕಾಲ ನೋಡಿದಿರ ನಾನು ಒಂದು ಆರಾಧನೆ ದಿವಸ ಆಗಿದೆ ಸರ್ ಅಂದ್ರೆ ದೂರ್ಲಿಂದ ನೋಡ್ತಿದೆ ಇವ್ರ ಅಂಗಡಿ ಹತ್ರ ಕುಂತಾಗೆಲ್ಲ ಬೈತಿದ್ರು ಎದ್ದೋಗು ಎದ್ದೋಗು ಏ ಎದ್ದೋಗು ಇಲ್ಲಿ ಆಗಲ್ಲ ಊಟ ಮಾಡಕ್ ಆಗಲ್ಲ ನಮ್ಗ ವಾಸನೆ ಬರ್ತದಂತ ಅಂತಿದ್ರು ಆಮೇಲೆ ಇವರು ಒಂದ್ ದಿವ್ಸ ಗೇಟ್ ಇಂದ ಹೋಗ್ತಾ ಇದ್ರು ನೋಡ್ದೆ ಅಲ್ಲೇ ಇದ್ರು ನಿನ್ನೆ ಮಳೆ ಬಂತು ಸರ್ ಆದ್ರೂ ಹೊಟ್ಟೆ ಉರಿತಿತ್ತು ನನ್ಗೆ ಮಳೆ ಬರ್ತೈತೆ ಏನ್ ಮಾಡೋದು ಅವ್ರಿಗೆ ಪಾಪ ಏನು ಮ್ಯಾಲ್ಗಡೆ ಏನಿಲ್ಲ ಅಂದ್ಬಿಟ್ಟು ಆಗ್ಬಿಟ್ಟು ಮತ್ತೆ ಮಧ್ಯಾಹ್ನ ಕೆಲ್ಸ ಮುಸ್ಕೊಂಡು ಅವ್ರನ್ನ ಮಾತಾಡ್ಸಿದ್ವಿ ಊಟ ಬೆಳಗ್ಗೆ ಸಂಜೆ ಕೊಟ್ಟೋಗ್ತಿದೆ ಹೋಗ್ತಿದೆ ಮಧ್ಯಾಹ್ನ ಅಂತ ನನ್ ಬರಕಲ್ಲ ಕೆಲ್ಸ ಮೇಲೆ ಸಾಕ್ ಬಿಡಮ್ಮ ದೇವ್ರ್ ಬಂದಂಗ ಅವ್ರ ಲೈಫ್ ಅಲ್ಲಿ ಬಂದಿದ್ದೀರಾ ನೀವು ಬಾಳ ಖುಷಿ ಆಗತ್ತಮ್ಮ ದೇವ್ರು ಒಳ್ಳೇದ್ ಮಾಡ್ಲಿ ಹ ಚೆನ್ನಾಗಿಟ್ಟಿರ್ಲಿ ನಿಮ್ಮ ನಾನ್ ನಿಜವಾಗ್ಲೂ ದೇವ್ರು ನಿಮ್ಮಂತ ರೂಪದಲ್ಲೇ ನೋಡೋದಮ್ಮ ನಾವು ವಿಗ್ರಹ ಪೂಜಾ ಮಾಡಬಹುದು ಸಾಕು ಅಂತಿದ್ದೆ ಮಾತು ಮಾತಾಡ್ದಮ್ಮ ಸಾಕು ನಾವು ದೇವ್ ವಿಗ್ರಹಕ್ಕೆ ಕೈ ಮುಗಿಯ ಬದಲು ನಿಮ್ಮಂತ ಸಹಾಯ ಮಾಡುವಂತ ವ್ಯಕ್ತಿಗಳಿಗೆ ಕೈ ಮುಗಿದ್ರೆ ಅದೇ ನಿಜವಾದ ದೇವ್ರು ಹ್ಮ್ ಒಳ್ಳೇದಾಗ್ಲಿ ಅಣ್ಣ ರೇ ಇಲ್ಲಿ ಇರ್ತೀರಾ ಮತ್ತೆ ಅಲ್ಲಿ ಹೋಗ್ತೀನಿ ಇಲ್ಲೋಗ್ತೀನಿ ಅಂದ್ರೆ ಕಲ್ಸಲ್ಲ ಮೆಡಿಸನ್ ಗಿಡಿಸನ್ ಇರ್ತದೆ ಊಟ ಇರ್ತದೆ ಬಟ್ಟೆ ಇರ್ತದೆ ಸಾರು ಬಿಟ್ಟ ಹೋಗ್ತಾರಲ್ಲ ಬಟ್ಟೆಗಳು ಅವನ್ ತಂದ್ಕೊಡ್ತೀನಿ ಇಲ್ಲಿ ತೊಂದ್ರೆ ಇಲ್ಲ ಅವಾಗ ಒಂದ್ ಬಂದ್ ನೋಡ್ಕೊಂಡು ತಂದ್ಕೊಟ್ಟ ಹೋಗಿರ್ತೀವಿ ಅದಕ್ಕೇನಿಲ್ಲ ಇನ್ನ ಇವ್ರೇ ಮಗ್ಳ ಅನ್ಕೋಬೇಕ ಅಷ್ಟೇ ನೀವು ಏನ ಹೇಳ್ತೀರಿ ಇಷ್ಟು ಸಹಾಯ ಮಾಡೋರ್ ಅವ್ರು ನೀವ್ ಚೆನ್ನಾಗಿರ್ರಿ ಸಾಕು ನಿಮ್ಮ ಆರೋಗ್ಯನೂ ನೋಡ್ಕೋ ರೀ ಇಲ್ಲ ಅಣ್ಣ ನೀವೊಂದ್ ಮಾತು ಹೇಳಿದ್ರಿ ನನ್ಗೆ ನಾನ್ ಚೆನ್ನಾಗಿ ದುಡಿತಾ ಇದ್ದೆ ನಾನ್ ದುಡಿಯುವಂತ ಸಂದರ್ಭದಲ್ಲಿ ಒಂದ್ ಅಷ್ಟು ಜನಕ್ಕೆ ಊಟ ಕೊಡ್ತಾ ಇದ್ದೆ ಬಟ್ಟೆ ಕೊಟ್ಟಿದ್ದೆ ನನ್ ಕೈಲಾಗಿ ಸಹಾಯ ಮಾಡಿದ್ದೆ ಅಂತ ಇವತ್ತು ನೀವು ಇನ್ನೊಬ್ರ ಹತ್ರ ಬೇಡ ಪರಿಸ್ಥಿತಿ ಬಂದಾಗ ಜನ ನಿಮ್ಮನ್ನ ಯಾವ ರೀತಿ ನೋಡಿದ್ರು ನೋಡ್ತಾರ ನಮ್ಮನ್ನ ಹ್ಮ್ ಇವಾಗ ಅವತ್ತಿನ ಲೈಫ್ ನಾನು ಅಲಕಾಸ ಇಟ್ಕೊಂಡಿದ್ರೆ ಅಲಕಾಸ ಇಟ್ಕೊಂಡಿದ್ರೆ ಸುಮ್ಮನೆ ಅಲ್ಲಿ ವೇಸ್ಟ್ ಮಾಡಬಹುದು ಉಪಕ್ಕ ನಿಮ್ ಜೊತೆ ಮಕ್ಕಳು ಎಲ್ಲಾ ಬಿಟ್ಟೋದ್ರು ಕೊನೆ ಪಕ್ಷ ನೀವು ಸೇವ್ ಮಾಡಿದ ಅಥವಾ ಏನಾದ್ರು ಉಳ್ಕೊಂತಿತ್ತು ಸ್ನೇಹಿತರೆ ನೋಡಿದ್ರಲ್ಲ ಸ್ಮಶಾನದಲ್ಲಿ ಮಲಗಿ ತನ್ನ ಜೀವನವನ್ನ ಯಾವ ರೀತಿ ಕಳದಿರ್ಬೋದು ಯಾವ ರೀತಿ ನರಕ ಯಾತನೆ ನೋಡಿರ್ಬೋದು ಯಾವ ರೀತಿ ಕಷ್ಟಗಳನ್ನ ಅನುಭವಿಸಿರ್ಬೋದು ಈ ಮಳೆಯಲ್ಲಿ ಇವಾಗ ಇರುವಂತ ಸಿಚುವೇಶನ್ ಗೆ ಗಾಳಿಗೆ ಚಳಿಗೆ ಮಳೆಗೆ ಯಾವ ರೀತಿ ಆ ವ್ಯಕ್ತಿ ಕಷ್ಟ ಅಂತ ನೀವು ಊಹೆ ಮಾಡ್ಕೊಳ್ಳಿ ದಯವಿಟ್ಟು ಪ್ರತಿಯೊಬ್ರು ವಿಡಿಯೋ ಶೇರ್ ಮಾಡಿ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಇನ್ ಜಯಕಂಠಕ ಮಾತೆ ಶನೇಶ್ವರ ಒಳ್ಳೇದ್ ಮಾಡಲಿ ನಮಸ್ಕಾರ